ನಮಸ್ಕಾರ, Saval TV ಯ ಸುದ್ದಿ ಸಮಯಕ್ಕೆ ಸ್ವಾಗತ. ನಾನು ಸಂಗೀತ. ಕೇಂದ್ರ ಸಚಿವ PralhadJoshi ಅವರು ರಾಜ್ಯದಲ್ಲಿ ನಡೆಯುತ್ತಿರುವ ಕಾಂಗ್ರೆಸ್ ಸಮಾವೇಶವನ್ನು ತಿರಸ್ಕರಿಸಿ ವಾಗ್ದಾಳಿ ನಡೆಸಿದರು. ಅವರು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಹೆಸರಿನಲ್ಲಿ ನಡೆಯುತ್ತಿರುವ ಕಾಂಗ್ರೆಸ್ ಸಮಾವೇಶವನ್ನು ನಕಲಿ ಕಾಂಗ್ರೆಸ್ಸಿನ ನಕಲಿ ಗಾಂಧಿಗಳ ನೇತೃತ್ವದಲ್ಲಿ ನಡೆಯುತ್ತಿದೆ ಎಂದು ಹೇಳಿ ಹಾಸ್ಯಾಸ್ಪದವಾಗಿ ಟಾಂಗ್ ಹಾಕಿದ್ದಾರೆ.
ಅಲ್ಲ, ಈಗ ಪ್ರಾಬ್ಲಮ್ ಏನಂತಂದ್ರ ಮದ್ದೆದ್ದು ಅವ್ರು ಸಾಕಷ್ಟು ಅವರು ಅವ್ರ ಮುಖ್ಯಮಂತ್ರಿಗಳು ನಮ್ಮ ನಮ್ಮ ಪಾರ್ಟಿ ಬಗ್ಗೆನೂ ಸಾಕಷ್ಟು ಮಾತಾಡ್ಯಾರ. ಎರಡನೇದ್ದು, ಅವ್ರು ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಾರೆ. ಅವ್ರ ಬಡದಾಟದಿಂದ ರಾಜ್ಯದ ಆಡಳಿತದ ಮೇಲೆ ದುಷ್ಪರಿಣಾಮವನ್ನು ಬೀರ್ತಾ ಇದೆ. ಇವ್ರ ಮನೆ ಕೆಲಸದಲ್ಲಿ ನಮ್ಮ ಪಾರ್ಟಿ ಬಗ್ಗೆ ಯಾಕೆ ಮಾತಾಡ್ತಾರೆ, ಇವ್ರ ಪಾರ್ಟಿ ಬಗ್ಗೆ ಯಾಕೆ ಮಾತಾಡ್ತಾರೆ ಅಂತಂದ್ರೆ ನೀವು ಮಾತಾಡಿರಿ, ನಮ್ಮ ಪಾರ್ಟಿ ಬಗ್ಗೆ ಮಾತಾಡಿರಿ. ಮತ್ತು ನಿನ್ನೆ ಸಂತೋಷ್ ಲಾಡ್ ಅವರು ಸ್ವಾಮಿತ್ವದ ಬಗ್ಗೆ ಮಾತಾಡ್ಯಾರ. ಕಾಂಗ್ರೆಸ್ ಪಾರ್ಟಿದ್ದು ಯಾವ ರೀತಿಯಾದಂಥ ಚಿಲ್ಲರೆ ರಾಜಕಾರಣ ಅಂತ ಅನ್ನೋದು, ಸ್ವಾಮಿತ್ವ ಭಾರತ ಸರ್ಕಾರದ ಯೋಜನೆ. ಹಣ್ ಇದನ್ನ ಶುರು ಮಾಡಿದ್ದೆ ನಾವು. ಮೋದಿ ಬರೋಕ್ಕಿಂತ ಮೊದಲು ಹಳ್ಳಿ ಒಳಗ ವಾಸ ಮಾಡುವಂಥ ಜನರ ಅವ್ರ ಮನೆ, ಅವ್ರ ಮನೆ ಸುತ್ತಮುತ್ತಲ ಇರುವಂಥ ಹಿತ್ತಲ ಅಥವಾ ಮುಂಭಾಗದಲ್ಲಿರುವಂಥ ಆವರಣ, ಇವು ಯಾವುದು ಇದು ಲಕ್ಷ್ಯ ಇರಲಿಲ್ಲ ಕಾಂಗ್ರೆಸ್ ಪಾರ್ಟಿಗೆ.
Saval TV ಸದಾ ನಿಮ್ಮೊಂದಿಗೆ.